ದೇವನಹಳ್ಳಿ ತಾಲೂಕಿನ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ನವರಾತ್ರಿ ಅಂಗವಾಗಿ ದೇವಿಗೆ ಸರಸ್ವತಿ ಅಲಂಕಾರ ಮಾಡಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ಪೂಜೆಯಲ್ಲಿ ಜಿಲ್ಲಾಧಿಕಾರಿ ಬಸವರಾಜ್ ಕುಟುಂಬ ಭಾಗಿಯಾಗಿ ದೇವಿಯ ದರ್ಶನ ಪಡೆದರು. ಜಿಲ್ಲಾಧಿಕಾರಿ ಬಸವರಾಜು ಅವರು 101 ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಿ ಪುಸ್ತಕ ವಿತರಿಸಿ ನಂತರ ಮಾತನಾಡಿ, ದಸರಾ ಹಬ್ಬಕ್ಕೆ ಶುಭ ಕೋರಿ ಚೌಡೇಶ್ವರಿ ಅಮ್ಮನವರು ಸರ್ವರಿಗೂ ಒಳಿತನ್ನ ಮಾಡಲಿ, ಕಾಲಕಾಲಕ್ಕೆ ಮಳೆ ಬೆಳೆ ಸಮೃದ್ಧಿಯಾಗಲಿ ಅಂತ ತಿಳಿಸಿದರು. ದೇವಾಲಯ ಅಭಿವೃದ್ಧಿಯ ಸಂಚಾಲಕ ಗಂಗಾಧರ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷ ಮಕ್ಕಳಿಗೆ 8ನೇ ದಿನ ಸರಸ್ವತಿ ಅಲಂಕಾರದಂದು ಜಿಲ್ಲಾಧಿಕಾರಿಗಳಿಂದ ಅಕ್ಷರ ಅಭ್ಯಾಸ ಮಾಡಿಸಿ ಗಣೇಶ ಮೂರ್ತಿಯ ಮುಂದೆ ಮಕ್ಕಳ ಭವಿಷ್ಯ ಉಜ್ವಲವಾಗಿರಲು ಅಕ್ಷರ ಅಭ್ಯಾಸದಲ್ಲಿ ಓಂಕಾರ ಬಾರಿಸಿದ್ರು. ಹೊರ ರಾಜ್ಯಗಳಿಂದಲೂ ಭಕ್ತರು ಆಗಮಿಸಿ ದರ್ಶನ ಪಡೆಯುತ್ತಿದ್ದಾರೆ. ಭಕ್ತರ ಹರಕೆ ಈಡೇರಿಸುತ್ತಿದ್ದಾಳೆ ತಾಯಿ ಅಂತ ತಿಳಿಸಿದರು.
ಪಟ್ಟಣದಲ್ಲಿರ್ತಕ್ಕಂಥ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ಶರನ್ನವರಾತ್ರಿಯ ಪ್ರಯುಕ್ತ ಈ ದಸರಾದಲ್ಲಿ ಅವರು ಪ್ರೋಗ್ರಾಮ್ ಪ್ರತಿ ವರ್ಷ ಇಟ್ಕೋತಾ ಇದ್ದಾರೆ. ಈ ದಿನವೂ ಕೂಡ ನನಗೆ ಇಲ್ಲಿ ಇನ್ವೈಟ್ ಮಾಡಿದರು. ಈ ದಿನ ವಿಶೇಷ ದಿನ. ಇವತ್ತು ಸರಸ್ವತಿ ಮೂಲ ನಕ್ಷತ್ರ, ಆಕೆಯ ಜನ್ಮದಿನ ಕೂಡ ಹೌದು. ಆ ಕಾರಣಕ್ಕೋಸ್ಕರ ಜಿಲ್ಲೆಯಾದ್ಯಂತ ದಸರಾದ ಪೂಜೆಗಳೆಲ್ಲವೂ ಕೂಡ ನಡೀತಾ ಇದೆ. ನಮ್ಮ ಗಂಗಾಧರ್ ಅಂತ ರಿಟೈರ್ಡ್ ತಹಸೀಲ್ದಾರ್ ಇದ್ದರು, ಅವರೇ ಕೂಡ ಇಲ್ಲಿ ಒನ್ ಆಫ್ the trustee ಕೂಡ ಇದ್ದಾರೆ. ಅವರು ಈ ದಿನ ನನಗೆ ಪೂಜೆಗೆ ಕರೆದಿದ್ದರು. ಮಕ್ಕಳು, ದೇವನಹಳ್ಳಿ ಟೌನಿನ ಮಕ್ಕಳು ಕೂಡ ಇವತ್ತು ಭಾಗವಹಿಸಿದರು ಅಕ್ಷರಾಭ್ಯಾಸ ಮಾಡೋದಕ್ಕೋಸ್ಕರ. ಆ ಕಾರಣದಿಂದ ಇವತ್ತು ಒಳ್ಳೆಯ ಪೂಜೆಯಲ್ಲಿ ಕೂಡ ಭಾಗವಹಿಸುವಂಥ ಒಂದು ಪುಣ್ಯದ ದಿನ ಕೂಡ ನನಗೂ ಕೂಡ ಒದಗಿ ಬಂದಿದೆ.
ಒಳ್ಳೆ ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ಭಕ್ತಾದಿಗಳೆಲ್ಲವೂ ಕೂಡ ಆಗಮಿಸಿ ಚೆನ್ನಾಗಿ ಪೂಜೆ ಕೈಂಕರ್ಯಗಳೆಲ್ಲ ಕೂಡ ನಡೆದಿದೆ. ಆ ಭಗವಂತ ಇವ್ರಿಗೆಲ್ಲರೂ ಕೂಡ ಒಳ್ಳೇದು ಮಾಡಲಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಇದೇ ರೀತಿ ಸುಭಿಕ್ಷವಾಗಿರಲಿ ಅಂತೇಳಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿದ್ದೆ. ಅದು ಒಂದು ರೀತಿ ಒಳ್ಳೆಯ ಅನುಭವ ಕೂಡ. ಅದು ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸುವಂಥದ್ದು ಕೂಡ ಎಲ್ಲರೂ ಕೂಡ ಸರಸ್ವತಿ ಸನ್ನಿಧಾನಕ್ಕೆ ಕರೆಸಿ ಅವೆಲ್ಲ ಕೂಡ ಮಾಡ್ತಾರೆ. ಬಟ್ ಇಲ್ಲಿ ನಮ್ಮ ಗಂಗಾಧರ್ ಅವರು ಮತ್ತು ಎಲ್ಲ ಟ್ರಸ್ಟಿಗಳು ಒಟ್ಟುಗೂಡಿ ತುಂಬ ದೂರದಕ್ಕೆ ಪ್ರಯಾಣ ಮಾಡಲಿಕ್ಕೆ ಕಷ್ಟ ಆಗ್ತಕ್ಕಂಥವ್ರಿಗೆಲ್ಲ ಕೂಡ ಇದೇ ಗ್ರಾಮದಲ್ಲೇ ನಾವು ಮಾಡ್ತಿರೋದು ಕೂಡ ಒಂದು ಒಳ್ಳೆ ಹೊಸ ಅನುಭವ, ತುಂಬ ಚೆನ್ನಾಗಿತ್ತು.
ದೇವನಹಳ್ಳಿ ಚೌಡೇಶ್ವರಿ ದೇವಾಲಯದಲ್ಲಿ ಈ ದಿನ ಸರಸ್ವತಿ ಪೂಜೆ, ಅಂದರೆ ಸರಸ್ವತಿ ಹುಟ್ಟಿರ್ತಕ್ಕಂಥ ದಿನ, ಹಾಗಾಗಿ ಸರಸ್ವತಿ ಪೂಜೆ ಪ್ರತಿ ವರ್ಷದಂತೆ ಈ ಬಾರಿ ಕೂಡ ವಸಂತ್ ಬಾಬು ಅವರ ಸಮಸ್ತ ಕುಟುಂಬದವರು ನಾವು ಸೇವೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ 7 ದಿವಸ 8 ದಿವಸ ಕಳೆದಿದೆ, 8ನೇ ದಿವಸ ಇವತ್ತು ಆನಂದವಾಗಿ ಪೂಜೆಗಳು ನಡೀತಾ ಇದ್ದಾವೆ. ದೇವಸ್ಥಾನ ಅಂದರೆ ಕನ್ಯೆ ದಿವಸಕ್ಕೆ ಪ್ರತಿ ದಿವಸ ಕಮ್ಮಿ ಅಂದರೆ 3,000 ರಿಂದ 4,000 ಜನ ನಮ್ಮ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಅಂದರೆ ನಿಜವಾಗ್ಲೂ ಆ ದೇವನಹಳ್ಳಿಯ ಒಂಥರ ಪುಣ್ಯ ಅಂತ ಅನಿಸ್ಬೇಕಾಗತ್ತೆ. ಆ ತಾಯಿ ನಿಜವಾಗ್ಲೂ ಶಕ್ತಿ ಇದೆ. ಆ ಶಕ್ತಿ ಮೂಲಕ ಜನ ಬರ್ತಾರೆ, ಭಕ್ತಿಯಿಂದ ಬರ್ತಾರೆ. ಬರೀ ಗ್ರಾಮಾಂತರ ಜಿಲ್ಲೆ ಅಲ್ಲದೆ ಹೊರ ಜಿಲ್ಲೆಗಳಿಂದನೂ ಕೂಡ ಬರ್ತಾ ಇದ್ದಾರೆ. ಆ ತಾಯಿ ಸನ್ನಿಧಾನಕ್ಕೆ ಬಂದು ಹರಕೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಆ ತಾಯಿ ಹರಕೆಗಳನ್ನ ಈಡೇರಿಸ್ತಾ ಇದೆ. ಆ ಈಡೇರಿಸ್ತಾ ಇರ್ತಕ್ಕಂಥದ್ದು ಕೂಡ ಅವರು ಹೇಳ್ತಾರೆ ಬಂದು, ಸರ್ ನಮ್ಮ ಮಕ್ಳು ಇರ್ಲಿಲ್ಲ, ನಾವು ಬಂದು ಕೇಳ್ಕೊಂಡ್ವಿ ಅಮ್ಮನ ಹತ್ರ, ನಮಗೆ ಮಕ್ಕಳಾಯ್ತು ಅಂತ ಹೇಳಿರೋರಿದ್ದಾರೆ. ನಮಗೆ ಮದುವೆ ಆಗಿರ್ಲಿಲ್ಲ, ಬಹಳ ವರ್ಷದಿಂದ ನಾವು ಇದು ಮಾಡ್ತಾ ಇದ್ವಿ, ತಾಯಿ ಹತ್ರ ಬಂದು ಕೇಳ್ಕೊಂಡ್ವಿ, ನಮಗೆ ಮದುವೆ ಎಲ್ಲ ಸೆಟ್ ಆಯ್ತು, ಮದುವೆ ಆಯ್ತು ಅಂತ ಹೇಳಿ ಬಂದು ಹರಕೆಯನ್ನ ತೀರಿಸ್ತಕ್ಕಂಥದ್ದು ಅದು ಆ ತಾಯಿ ನಿಜವಾಗ್ಲೂ ಒಂದು ಶಕ್ತಿ. ಒಂದೊಂದು ದಿವಸ ಒಂದೊಂದು ಅಲಂಕಾರದಲ್ಲಿ ತಾಯಿ ನಿಜವಾಗ್ಲೂ ಬಹಳ ಆನಂದವಾಗಿ ಎಲ್ಲರಿಗೂ ದರ್ಶನವನ್ನ ಕೊಡ್ತಾ ಇದೆ. ಪ್ರತಿ ದಿವಸ ಸಂಜೆ 6:30ರಿಂದ 8 ಗಂಟೆವರೆಗೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತವೆ. ಒಂದಲ್ಲ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆನಂದವಾಗಿರ್ತಕ್ಕಂಥದ್ದು. ಇದಾದ ನಂತರ ಕೊನೆಯ ದಿವಸ ಬಹಳ ವಿಶೇಷ ಅಂದ್ರೆ ನಾಳೆ ನಾಗಕನ್ನಿಕೆ ಅಲಂಕಾರ ಇರುತ್ತೆ. ಅದು ಇದುವರೆಗೂ ಆಗಿಲ್ಲ. ನಿನ್ನೆ 108 ಸೀರೆಗಳಿಂದ ಅಲಂಕಾರ ಆಗಿತ್ತು, ಅದು ಇದುವರೆಗೂ ಆಗಿರ್ಲಿಲ್ಲ. ಹೀಗೆ ಒಂದಲ್ಲ ಒಂದು ವಿಶೇಷವಾದ ರೀತಿ ಇವತ್ತು ಸನ್ಮಾನ್ಯ ಜಿಲ್ಲಾಧಿಕಾರಿಗಳೇ ಸ್ವತಃ ಆಗಮಿಸಿ ಪ್ರತಿಯೊಬ್ಬರಿಗೂ ಸುಮಾರು ಒಂದು ಹತ್ತತ್ರ ಒಂದು 100 ಮಕ್ಕಳಿಗೆ ಸ್ವತಃ ಅಕ್ಷರಾಭ್ಯಾಸವನ್ನ ಮಾಡಿಸ್ತಕ್ಕಂಥದ್ದು ನಿಜವಾಗ್ಲೂ ಒಂದು ಪುಣ್ಯ. ಜಿಲ್ಲಾಧಿಕಾರಿಗಳು ಸ್ವತಃ ಬರೋದು, ಅವ್ರ ಕೈಯಲ್ಲಿ ಬರೆಯೋದು ಅಂದ್ರೆ ಆ ಮಕ್ಕಳು ಎಲ್ಲರೂ ಕೂಡ ಪುಣ್ಯ. ಅವರು ಕೂಡ ಎಲ್ಲ ಅಧಿಕಾರಿಗಳಾಗಬೇಕು, ಉನ್ನತ ಅಧಿಕಾರಿಗಳಾಗಬೇಕು, ಅವ್ರ ಭವಿಷ್ಯ ಉಜ್ವಲವಾಗಿರ್ಬೇಕು ಅಂತ ಒಂದು ಸಣ್ಣ ದೇವಸ್ಥಾನದ ವತಿಯಿಂದ ಒಂದು ಸಣ್ಣ ಕೋರಿಕೆಯನ್ನು ಮಾಡಿದ್ವಿ. ಅವರು ಕೂಡ ಬಂದಿದ್ರು. ಮತ್ತೆ ಕೊನೆಯದಾಗಿ ವಿಜಯದಶಮಿ ದಿವಸ ಎಲ್ಲ ಸ್ವತಃ ಹೆಣ್ಣು ಮಕ್ಕಳೇ ಹೊತ್ತು ಊರಿನಲ್ಲಿ ಮೆರವಣಿಗೆ ಮಾಡ್ತಕ್ಕಂಥ ಒಂದು ಅಮ್ಮನವರನ್ನ ಪಟ್ಟಕ್ಕೆ ಕೂತಿರ್ತಕ್ಕಂಥ ಚೌಡೇಶ್ವರಿ ದೇವಿಯನ್ನ ಹೆಣ್ಣು ಮಕ್ಕಳೇ ಹೊತ್ತು ಮೆರವಣಿಗೆ ಮಾಡ್ತಕ್ಕಂಥದ್ದು. ಅದು ನಾವು ಲಾಟ್ರಿ ಸಿಸ್ಟಮ್ ಅನ್ನ ಮಾಡಿದೀವಿ. ಆ ಲಾಟ್ರಿ ಎತ್ತುತ್ತೀವಿ ಆ ಸ್ಥಳದಲ್ಲೇನೆ. ಯಾರು 10 ಜನ ಬರುತ್ತೆ ಆ 10 ಜನನ ಫಸ್ಟು ಅಮ್ಮನವ್ರ ಹತ್ರ ಕರ್ಕೊಂಡೋಗಿ ಒಂದು ಅವ್ರಿಗೆ ವಿಶೇಷವಾಗಿ ಪೂಜೆ ಮಾಡಿಸಿ ಅವರೇ ಅಮ್ಮನನ್ನ ಹೊತ್ತು ಊರಿನಲ್ಲಿ ಮೆರವಣಿಗೆ ಮಾಡೋದಕ್ಕೆ ಚಾಲನೆ ಕೊಡ್ತಕ್ಕಂಥದ್ದು. ಅದು ಈ ಬಾರಿ ಒಂದು ದೇವಿ ಸಂಕಲ್ಪ ಆ ಥರ ಒಂದು ಮಾಡ್ತಾ ಇದ್ದೀವಿ.
ವರದಿ ಅಕ್ಷಯ್ ವಿ, ದೇವನಹಳ್ಳಿ.